ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ವಾರ್ಷಿಕ ಪರೀಕ್ಷೆಯ ನೀಲನಕ್ಷೆಯನ್ನು ಆಧರಿಸಿ ಅನುವಂಶೀಯತೆ ಅಂದರೆ ಹೆರಿಡಿಟಿ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾಕೋಟಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆಯನ್ನು ಮಾಡಬೇಕಾದ್ರೆ ತಪ್ಪಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಅನುವಂಶೀಯತೆ ಹೆರಿಡಿಟಿ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರ ನೋಡೋಣ. ಇದು ಈ ವಿಡಿಯೋ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಿರ್ತಕ್ಕಂಥದ್ದು. ಅನುವಂಶೀಯತೆ ಹೆರಿಡಿಟಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೊದಲನೇ ಪ್ರಶ್ನೆ ಯಾವಪ್ಪ ಅಂದ್ರೆ what is heredity, ಅನುವಂಶೀಯತೆ ಅಂದ್ರೆ ಏನು? ನೆಕ್ಸ್ಟು ಅನುವಂಶೀಯತೆಯ ಗುಣಗಳ ಅರ್ಥ ಹಾಗೂ ಈ ಗುಣಗಳಲ್ಲಿ ಪ್ರಬಲ ಗುಣ ಹಾಗೂ ದುರ್ಬಲ ಗುಣ ಯಾವುದು ಎಂದು ಹೇಗೆ ನಿರ್ಧರಿಸಲಾಗುತ್ತದೆ? Meaning of heredity traits, how are the decided as dominant trait and recessive trait. Third question, ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಿಂದ ಉಂಟಾಗುವ ಉಂಟಾದ ಮರಿಜೀವಿಗಳಲ್ಲಿ ಹೆಚ್ಚಿನ ಭಿನ್ನತೆಗಳು ಹೆಚ್ಚಾಗಲು ಕಾರಣಗಳೇನು? Reasons for more variations among the offsprings produced by sexual reproduction. Mendel ರವರ ಪ್ರಯೋಗಗಳಿಗೆ ಸಂಬಂಧಿಸಿದಂತೆ ಏಕತಳೀಕರಣ ಮತ್ತು ದ್ವಿತಳೀಕರಣದ ಪ್ರಯೋಗದ ಪದಗಳ ಅರ್ಥವೇನು? Meaning of monohybrid cross and dihybrid cross according to Mendel's experiment. According to Mendel's experiment. Fifth one, ವಂಶವಾಹಿ ಎಂಬ ಪದದ ಅರ್ಥ. Meaning of genes. D N ಎಯು ಸಸ್ಯವೊಂದರ ಎತ್ತರವನ್ನು ಹೇಗೆ ನಿರ್ಧರಿಸುತ್ತದೆ ಅಥವಾ ನಿರ್ಧರಿಸುವುದು? How does D N A dash or decide the height of the plant? Question number seven, ಪ್ರಬಲ ಮತ್ತು ದುರ್ಬಲ ಗುಣಗಳನ್ನು ಆಂಗ್ಲ ಅಕ್ಷರಗಳನ್ನು ಬಳಸಿಕೊಂಡು ತಳಿ ನಮೂನೆಗಳನ್ನು ಬರೆಯುವ ವಿಧಾನ. Writing the genotype of dominant and recessive characters using English alphabets. Next question, eighth question, Mendel ರವರ ಬಟಾಣಿ ಸಸ್ಯಗಳನ್ನು ಬಳಸಿಕೊಂಡು ಮಾಡಿದ ತಳೀಕರಣದ ಪ್ರಯೋಗಗಳಲ್ಲಿ ಎತ್ತರ ಕಾಂಡ ಹೊಂದಿರುವುದು ಮತ್ತು ಗಿಡ್ಡ ಕಾಂಡ ಹೊಂದಿರತಕ್ಕಂಥ ನೆಳೆ ಅಥವಾ ಕೆಂಪು ಹೂ ಬಿಡುವ ಮತ್ತು ಬಿಳಿ ಹೂ ಬಿಡುವ ಹಳದಿ ಸಸ್ಯ ಬೀಜವನ್ನು ಉತ್ಪಾದಿಸುವ ಮತ್ತು ಹಸಿರು ಬೀಜವನ್ನು ಉತ್ಪಾದಿಸ್ತಕ್ಕಂಥ ಸಸ್ಯಗಳ ನಡುವೆ ಅಡ್ಡ ಹಾಯಿಸಲಾಗ ಅಡ್ಡ ಹಾಯಿಸಿದಾಗ ದೊರೆತಕ್ಕಂಥ ಎಫ್ ಒನ್ ಮತ್ತು ಎಫ್ ಟು ಪೀಳಿಗೆಯ ಫಲಿತಾಂಶವನ್ನು ತೋರಿಸ್ತಕ್ಕಂಥ ಚಕ್ಕರ್ ಬೋರ್ಡ್ ಚಕ್ಕರ್ ಬೋರ್ಡ್ನ ಮೂಲಕ ತೋರಿಸ್ತಕ್ಕಂಥ ವಿಧಾನದ ವಿವರಣೆ. Mendel's experiment of hybridization, tall plant and dwarf plant, purple flower or red flower and white flower, yellow seeds and green seeds produced pea plants. ಇದು ಈ ಕ್ವಶನ್ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಏಕತಳೀಕರಣ ಪ್ರಯೋಗ ಮತ್ತು ದ್ವಿತಳೀಕರಣ ಪ್ರಯೋಗ, ಮೋನೋ ಹೈಬ್ರಿಡೈಸೇಷನ್ ಮತ್ತು ಡೈಹೈಬ್ರಿಡೈಸೇಷನ್ ಎಕ್ಸ್ಪೆರಿಮೆಂಟ್ ಏನದ ಪರೀಕ್ಷೆಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ತಳಿ ನಮ್ ತಳಿ ನಮೂನೆ ಆಧರಿಸಿ ಜೀವಿಯ ಗುಣವನ್ನು ಊಹಿಸುವುದು ಮತ್ತು ಜೀವಿಯ ಗುಣಗಳನ್ನ ವಿಶ್ಲೇಷಿಸಿ ತಳಿ ನಮೂನೆಯನ್ನ ನಿರ್ಧರಿಸುವುದು. Recognizing the traits of organisms based on its genotype and deciding the genotype by analyzing the characters of organisms. Next question, Mendel ರವರ ಪ್ರಯೋಗಗಳ ಫಲಿತಾಂಶದ ವ್ಯಕ್ತರೂಪ ಮತ್ತು ಜೀನ ನಮೂನೆ ಅನುಪಾತವನ್ನು ಬರೆಯುವುದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. Writing the phenotypic and genotypic ratio of Mendel's experiment. Mendel ರವರ ಮೊದಲ ಸಂತತಿ ಪಡೆಯಲು ಪರಕೀಯ ಪರಾಗಸ್ಪರ್ಶ ಮತ್ತು ಎರಡನೇ ಸಂತತಿ ಪಡೆಯಲು ಪರಕೀಯ ಪರಾಗಸ್ಪರ್ಶ ನಡೆಸುವುದು ಎಂಬುದು ಮನನ ಮಾಡಿಕೊಳ್ಳುವುದು. Remembering the Mendel's conducted cross pollination to get F one generation, self pollination to F two generation. ನೆನಪಿಟ್ಕೋರಿ, F one ಒಂದನೇ ಮೊದಲನೇ ಪೀಳಿಗೆಯಲ್ಲಿ ನೋಡಿದಾಗ ಮೊದಲನೇ ಪೀಳಿಗೆಯಲ್ಲಿ ಏನ್ ಮಾಡ್ತಾರೋ ಅವರು ಪರಕೀಯ ಪರಾಗಸ್ಪರ್ಶ ಮಾಡ್ತಾರೋ, ಇನ್ನು ಎರಡನೇ ಸಂತತಿಯಲ್ಲಿ ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ಮಾಡ್ತಾರೋ. ಅಲ್ಲಿ ಮಿಸ್ಟೇಕ್ ಆಗಿರ್ತಕ್ಕಂಥ, ಕನ್ನಡದಲ್ಲಿ ಮಿಸ್ಟೇಕ್ ಆಗಿದೆ. ಇನ್ನು ಮಾನವರಲ್ಲಿ ಕಂಡು ಬರ್ತಕ್ಕಂಥ ವಿವಿಧ ವರ್ಣತಂತುಗಳಿಗೆ ಬಗ್ಗೆ ವಿವರಣೆ. Explanation of different types of chromosomes found in humans. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬಹಳಷ್ಟು ಸಲ ಪರೀಕ್ಷೆಗೆ ಕೇಳ್ತಕ್ಕಂಥ ಪ್ರಶ್ನೆ, ಮಾನವರಲ್ಲಿ ಮಗು ಒಂದರಲ್ಲಿ ಲಿಂಗ ನಿರ್ಧಾರ ಆಗುವ ವಿದ್ಯಮಾನವನ್ನು ವಿವರಿಸುವುದು ಮತ್ತು ಹರಿವು ನಕ್ಷೆಯನ್ನು ಬರೆಯುವುದು. Explaining the phenomena of determination of sex in the child of human and the flowchart of the same. Next question, ಬಸವನ್ ಹುಳುಗಳಲ್ಲಿ ಆಮೆಗಳಲ್ಲಿ ಹೇಗೆ ಮರಿಜೀವಿಗಳ ಲಿಂಗ ನಿರ್ಧಾರವಾಗುವುದು ಎಂಬುದನ್ನು ವಿಶ್ಲೇಷಿಸುವುದು. Analyzing of sex determination in snail and tortoise. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.